ಹಸು ಖರೀದಿಸುವ ಮುನ್ನ ರೈತರು ಗಮನಿಸಬೇಕಾದ ಮುಖ್ಯ ಅಂಶಗಳು. ರೈತ ಮಿತ್ರರೇ, ಹಸು ಖರೀದಿಸುವುದು ನಿಮ್ಮ ಕೃಷಿಯಲ್ಲಿ ಬಹುಮುಖ್ಯ ನಿರ್ಧಾರ. ಉತ್ತಮ ಹಸು ನಿಮ್ಮ ಆದಾಯ ಹೆಚ್ಚಿಸುತ್ತದೆ. ನೀವು ಗಮನಿಸಬೇಕಾದ ಮುಖ್ಯ ಅಂಶಗಳು ಇಲ್ಲಿವೆ. ಹಸು ಚುರುಕಾಗಿದೆಯೇ, ಕಣ್ಣುಗಳು ಸ್ಪಷ್ಟವಾಗಿದೆಯೇ, ಮೂಗು ಒಣಗಿದೆಯೇ ಮತ್ತು ಉಸಿರಾಟ ಸಾಮಾನ್ಯವಾಗಿದೆಯೇ ಎಂದು ನೋಡಿ. ಕೆಮ್ಮು, ಸೀನು ಇರಬಾರದು. ಹಸು ತೆಳ್ಳಗೆ ಅಥವಾ ದಪ್ಪ ಇರಬಾರದು. ಚರ್ಮ ಹೊಳೆಯುತ್ತಿರಬೇಕು, ಗಾಯ ಇರಬಾರದು. ಕಾಲುಗಳು ಬಲವಾಗಿರಬೇಕು, ಗೊರಸುಗಳು ಆರೋಗ್ಯವಾಗಿರಬೇಕು. ಕೆಚ್ಚಲು ಮೃದುವಾಗಿರಬೇಕು, ಯಾವುದೇ ಗಂಟುಗಳಿರಬಾರದು. ಎಲ್ಲಾ ನಾಲ್ಕು ಕೆಚ್ಚಲಿನ ತೊಟ್ಟುಗಳಿಂದ ಹಾಲು ಸರಿಯಾಗಿ ಬರಬೇಕು. ದಿನಕ್ಕೆ ಎಷ್ಟು ಹಾಲು ಕೊಡುತ್ತದೆ ಎಂಬುದರ ದಾಖಲೆಗಳನ್ನು ಕೇಳಿ. ಹಸು ಎಷ್ಟು ಬಾರಿ ಕರು ಹಾಕಿದೆ, ಯಾವಾಗ ಕರು ಹಾಕಿದೆ ಎಂದು ಕೇಳಿ. ಹಸುವಿಗೆ ಹಾಕಿರುವ ಲಸಿಕೆಗಳ ಬಗ್ಗೆ ಮಾಹಿತಿ ಪಡೆಯಿರಿ. ಹಸು ಶಾಂತವಾಗಿರಬೇಕು, ನಿಭಾಯಿಸಲು ಸುಲಭವಾಗಿರಬೇಕು. ಮಾರಾಟಗಾರರ ಬಗ್ಗೆ ವಿಚಾರಿಸಿ ವಿಶ್ವಾಸಾರ್ಹರೆಂದು ಖಚಿತಪಡಿಸಿಕೊಳ್ಳಿ. ಗಮನವಿರಲಿ, ಗೌ ಸಂಪೂರ್ಣ ಆ್ಯಪ್ ಡೌನ್ಲೋಡ್ ಮಾಡಿ ಅಥವಾ ವೆಬ್ಸೈಟ್ಗೆ ಭೇಟಿ ನೀಡಿ. ಹಸುವಿನ ಒಂದು ಫೋಟೋವನ್ನು ಅಪ್ಲೋಡ್ ಮಾಡಿ ಸಂಪೂರ್ಣ ಆರೋಗ್ಯ ವರದಿಯನ್ನು ಪಡೆಯಿರಿ. ಅವರು ನೀಡುತ್ತಿರುವ ಮಾಹಿತಿ ಸರಿಯಿದೆಯೇ ಎಂದು ಖಚಿತಪಡಿಸಿಕೊಳ್ಳಿ. ಜಾಗರೂಕರಾಗಿ ಉತ್ತಮ ಹಸು ಆಯ್ಕೆ ಮಾಡಿ. ನೀವು ಹಸುವನ್ನು ಖರೀದಿಸಲು ಅಥವಾ ಮಾರಾಟ ಮಾಡಲು ಬಯಸುತ್ತಿದ್ದೀರಾ? ನಮ್ಮ ಗೋ ಸಂಪೂರ್ಣ ಆಪ್ ಡೌನ್ಲೋಡ್ ಮಾಡಿ ಹಸುಗಳನ್ನು ಸುಲಭವಾಗಿ ಖರೀದಿಸಬಹುದು. ನೀವು ಹೊಂದಿರುವ ಹಸುಗಳನ್ನು ಮಾರಾಟಕ್ಕೂ ಹಾಕಬಹುದು. ರಾಜ್ಯದ ನೂರಾರು ಹೈನುಗಾರರೊಂದಿಗೆ ನೇರ ಸಂಪರ್ಕ ಪಡೆಯಬಹುದು.